ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿ ಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮ್ಮಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಭಾಳ ಮುಖ್ಯವಾಗಿ ನೋಡಿ, ಈ ಎರಡು ರಾಶಿಗಳು ಪ್ರಮುಖವಾಗಿ ಈ ವಿಚಾರಗಳನ್ನು ತಿಳ್ಕೊಳ್ಳಿ. ಒಂದು ಮೇಷರಾಶಿ, ಇನ್ನೊಂದು ವೃಶ್ಚಿಕ ರಾಶಿ. ಈ ಎರಡ ಅಧಿಪತಿ ಆಗಿರ್ತಕ್ಕಂಥದ್ದು ಕುಜ, ನಿಮಗೆ ಗೊತ್ತಿರಬೇಕು. ಮೇಷರಾಶಿಯನ್ನು ಕೂಡ ಕುಜ ಆಡಳಿತ ಮಾಡ್ತದೆ, ಹಾಗೆ ವೃಶ್ಚಿಕ ರಾಶಿಯನ್ನು ಕೂಡ ಕುಜ ಆಡಳಿತ ಮಾಡುತ್ತೆ. ನಾನು ಹೇಳೋದನ್ನು ಖಂಡಿತವಾಗಿ ಸರಿಯಾಗಿ ಕೇಳಿಸ್ಕೊಳ್ಳಿ. It's a very very ತುಂಬ ಸರಳವಾಗಿರ್ತಕ್ಕಂಥ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಇದು ನಿಮಗೆ ಭಾಳ ಯಶಸ್ಸನ್ನು ಕೊಡುತ್ತೆ. ಹಾಗೆ ಸಮಸ್ಯೆ ಇದ್ದರೂ ಕೂಡ ನಿವಾರಣೆಯನ್ನು ಮಾಡ್ತಕ್ಕಂಥ ಸುಲಭ ಪರಿಹಾರವನ್ನು ನಾನು ಕೊಡ್ತೀನಿ. ಯಾರು ಮೇಷರಾಶಿ, ವೃಶ್ಚಿಕ ರಾಶಿ ಅಥವಾ ಲಗ್ನ ಆದರೂ ನೋಡ್ಕೊಳ್ಳಿ, ತೊಂದರೆ ಇಲ್ಲ. ನೀವು ಇದರಲ್ಲಿದ್ದೀರೋ, ಮೇಷರಾಶಿ ಮೇಷಲಗ್ನದವರಾಗಿದ್ದೀರೋ ಅಥವಾ ವೃಷಭ ರಾಶಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಾಗಿದ್ದೀರೋ, ಇವೆರಡೂ ರಾಶಿ ಲಗ್ನದವರಾಗಿದ್ದಲ್ಲಿ, ಗುರುಗಳೇ ನಂದು ರಾಶಿ ಒಂದು ಬೇರೆ ಲಗ್ನ ಇದೆ, ಲಗ್ನ ಯಾವುದು ಅಂತ ಪ್ರಿಯಾರಿಟಿಗೆ ಇಟ್ಕೊಳ್ಳಿ, ಲಗ್ನ is more powerful, ಅದನ್ನು ನೋಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಇವೆರಡರಕ್ಕೂ ಕೂಡ ಕುಜ ಪ್ರಬಲವಾಗಿದ್ದಾಗ ನೋಡಿ ನೋಡ್ಕೋಬೇಕು. ಇವೆರಡಕ್ಕೂ ಅಧಿಪತಿ ಆಗಿರ್ತಕ್ಕಂಥದ್ದು ಯಾರು? ಕುಜ. ಈ ಇವೆರಡಕ್ಕೆ ಕುಜ ಪ್ರಬಲವಾಗಿದ್ದಾಗ, ಲಗ್ನಾಧಿಪತಿ ಆಗಿರ್ತಕ್ಕಂಥದ್ದು ಪ್ರಬಲವಾಗಿದ್ದಾಗ ಒಂದು ರೀತಿಯಾಗಿ ಪ್ರಬಲತೆ ಇರ್ತದೆ ರಾಶಿಗೆ. ಏನೇ ಬಂದರೂ ಕೇಪಬಿಲಿಟಿ, ಕಷ್ಟ ನಷ್ಟಗಳು ಬರದಾಗಿಲ್ಲ, ದಶಾಭುಕ್ತಿಗಳು ನಮ್ಮನ್ನು ಆಡಳಿತ ಮಾಡ್ತದೆ. ಯಾವ ದಶಗಳು ನಡೀತಾ ಇರುತ್ತೋ ಅದರ ದಶ ನಮಗೆ ಅದರ ಫಲಗಳನ್ನು ಕೊಟ್ಟೇ ಕೊಡುತ್ತೆ. ಆದರೆ ನಮ್ಮ ರಾಶಿಯ ಅಧಿಪತಿ ಲಗ್ನಾಧಿಪತಿ ಪ್ರಬಲವಾಗಿದ್ದಾಗ ನಮಗೆ ಕಷ್ಟ ನಷ್ಟಗಳನ್ನು ಎದುರಿಸ್ತಕ್ಕಂಥ ಶಕ್ತಿಯನ್ನು ಬರ್ತದೆ, ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ದೀರ್ಘವಾಗಿರ್ತಕ್ಕಂಥ ಒಂದು ಏನೇ ಮಾಡಿದ್ರು, ಏನೇ ಬಂದರೂ, ಏನೇ ಸಮಸ್ಯೆಗಳು ಬಂದರೂ ಅದನ್ನು ನಿಭಾಯಿಸ್ತಕ್ಕಂಥ ಶಕ್ತಿಯನ್ನು ಕೊಡುತ್ತೆ. ಅಥವಾ ನೋಡಿ, ಅಶುಭ ಸ್ಥಾನಗಳಲ್ಲಿ ಕುಜಸ್ಥಿತವಾಗಿದ್ದಾಗ ನಮಗೆ ಸಮಸ್ಯೆ ಏನು ಕೊಡ್ತದೆ, ಅದಕ್ಕೆ ಅಶುಭಕ್ಕೆ ಏನು ನಿವಾರಣೆಯನ್ನು ಮಾಡ್ಕೋಬೇಕು. ನೋಡಿ, ಒಂದು ಎರಡು ನಿಮಗೆ ವ್ಯಾಖ್ಯಾನಗಳನ್ನು ನಾನು ಕೊಡ್ತೀನಿ. ಕುಜನ ಶುಭಕ್ಕಾಗಿ, ಕುಜನ ಅಶುಭಕ್ಕಾಗಿ ಏನು ಮಾಡ್ಕೋಬೇಕು, ಕುಜನ ಶುಭಕ್ಕೋಸ್ಕರ ಶುಭವೃದ್ಧಿಗೋಸ್ಕರ ಏನು ಮಾಡ್ಕೋಬೇಕು, ಯಾವ ಒಂದು ಸ್ಥಾನದಲ್ಲಿ ನೋಡಿ, ಇನ್ನೊಂದು ಹೇಳ್ತೀವಿ, ಯೂಶಲಿ ಲಗ್ನದಲ್ಲಿ ಕೂತ್ಕೊಂಡ್ರೆ ಕುಜದೋಷ ಅದೆಲ್ಲ ಎಕ್ಸೆಟ್ರಾ. ನಾನು ದೋಷ ಬಗ್ಗೆ ಮಾತಾಡಲ್ಲ, ಯಾಕೆಂದರೆ ಕೇಂದ್ರ ಭಾವಗಳು ಕುಜದೋಷವನ್ನು ಕೊಡುತ್ತೆ. ಮದುವೆಗೆ ಮಾತ್ರ ಅಡ್ಡಿ ಮಾಡ್ತದೆ ಅಂತ ಹೇಳ್ತೀವಿ, ಬಟ್ ಬೇರೆದಕ್ಕೆಲ್ಲ ಕುಜ ದೋಷವಿರಬೇಕು. It's more powerful thing. ಯಾರಿಗೆ ಕುಜ ಸ್ಟ್ರಾಂಗ್ ಆಗಿರ್ತಾನೋ ಅವ್ರಿಗೆ ಬಾಡಿ will power ಇರ್ತದೆ, ಎಲ್ಲೇ ಏನೇ ಕಷ್ಟ ನಷ್ಟಗಳನ್ನು ಎದುರಿಸ್ತಕ್ಕಂಥ ಶಕ್ತಿ ಯುತವಾಗಿರ್ತಕ್ಕಂಥದ್ದು ಇರುತ್ತೆ. ಏನೇ ಬಂದರೂ ನಾನು ಕೇಪಬಲ್ ಆಗಿ ನಿಂತ್ಕೊಂಡು ಆ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥದ್ದು ಕುಜನ ತತ್ವ. ಹಾಗಾಗಿ ಇವೆರಡು ರಾಶಿಗಳನ್ನು ನೋಡಿ, ಮೇಷರಾಶಿಯವರು ಅಷ್ಟೇ, ವೃಶ್ಚಿಕ ರಾಶಿಯವರಿಗೂ ಅಷ್ಟೇ, nobody can stop them. ಯಾರು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅವನ್ನ. 100% ಜಲತತ್ವ ರಾಶಿ ಅಥವಾ ಅಗ್ನಿತತ್ವ ರಾಶಿ ಎರಡೂ ಕೂಡ ಕುಜನ ಆಡಳಿತ ಮಾಡುತ್ತೆ. ಸುಮ್ಮನೆ ಇರ್ತಾರೆ ವೃಶ್ಚಿಕ ರಾಶಿಯವರು, ಆಮೇಲೆ ಭಯಂಕರವಾಗಿ ಇರ್ತಕ್ಕಂಥ ಒಂದು ಸ್ಟಾಮಿನವನ್ನು ತೋರಿಸ್ತಕ್ಕಂಥದ್ದು ಕುಜನ ತತ್ವದಿಂದ. ಈ ರಾಶಿಯವರು ಅಶುಭತೆ ಹಾಗೆ ಶುಭತೆಯನ್ನು ನಾವು ವೃದ್ಧಿಯನ್ನು ಮಾಡ್ಕೋಬೇಕು. ನಿಮ್ಮ ಜಾತಕಗಳನ್ನು ನೋಡ್ಕೊಳ್ಳಿ, ಕುಜ ಯಾವ ಸ್ಥಾನದಲ್ಲಿದ್ದಾನೆ, ನಮಗೆ ಯಾವ ಒಂದು ಫಲಗಳನ್ನು ಕೊಡುತ್ತೆ. ಅಫ್ಕೋರ್ಸ್ ಲಗ್ನದಲ್ಲಿ ಕುಜನಿದ್ದಾನೆ, ಧನಸ್ಥಾನದಲ್ಲಿ ಕುಜನಿದ್ದಾನೆ, ಪ್ರೊಟೆಕ್ಟಿವಬಲ್ ಟು the family. ಧನಸ್ಥಾನದಲ್ಲಿ ಕುಜನಿದ್ದರೆ 100% ಅವನು ಫ್ಯಾಮಿಲಿಯನ್ನು ಸಖತ್ತಾಗಿ ಪ್ರೊಟೆಕ್ಟ್ ಮಾಡ್ತಾನೆ. ಅವನು ಯಾರ ಕಣ್ಣು ದೃಷ್ಟಿನೂ ಬೀಳಬಾರ್ದು, ತುಂಬ ಪೊಸೆಸಿವ್ನೆಸ್ ಆಗ್ತಕ್ಕಂಥದ್ದು ಅವನಲ್ಲಿರ್ತದೆ. ನೀವು ಅದನ್ನು ತಿಳ್ಕೊಬೇಕು ಸರಿಯಾಗಿ. ನಾವು ಈ ತಿಳ್ಕೊಳ್ಳೋದಲ್ಲೇ ದೋಷ ದೋಷ ಅಂತ ಹೋಗಿ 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 ಶಾಂತಿ ಮಾಡಿಸ್ತಾ ಇದ್ದೀವಿ. It's an ಒಂದು ರೀತಿಯಾಗಿ it's an offensive method. ಅದು ಏನಕ್ಕೂ ಬರ್ದಲೇ, ಅದು ಏನಕ್ಕೂ ಪ್ರಯೋಜನ ಇಲ್ಲ ಇರ್ತಕ್ಕಂಥದ್ದು, ನಲ್ಲಿಫೈ. ನಮಗೆ ಕುಜ ನಾಲ್ಕರ ಸ್ಥಾನದಲ್ಲಿದ್ದಾನೆ, ಮನೆ ಕಟ್ಟಕ್ಕೆ ಕುಜನ ಪಾತ್ರ ಬೇಕೇ ಬೇಕು. ನೀವು ಕುಜ ಶಾಂತಿ ನಾಲ್ಕರ ಸ್ಥಾನ. ಮದುವೆ ವಿಚಾರಕ್ಕೆ ಬಂದಾಗ ಒಂದು ತಿಳ್ಕೊಳ್ಳಿ, ಮದುವೆ ವಿಚಾರಕ್ಕೆ ಬಂದಾಗ ಕುಜ ದಶಾ ನಡೀತಾ ಇದೆ. ದಶಾ ಅಂದರೆ ನಿಮಗೆ ಅದು ರೂಲಿಂಗ್ ಇರಬೇಕು. ಮೃಗಶೀರಾ ನಕ್ಷತ್ರ, ಚಿತ್ತಾ ನಕ್ಷತ್ರ, ಧನಿಷ್ಠಾ ನಕ್ಷತ್ರ, ಇವು ಕುಜನ ನಕ್ಷತ್ರಗಳು ತಿಳ್ಕೊಬೇಕು ನಾವು. ಇಲ್ಲಿ ಯಾರು ಹುಟ್ಟಿರ್ತಾರೋ ಅವರು ಕುಜ ದಶದಿಂದ ಅವರ ಜೀವನ ಪ್ರಾರಂಭವಾಗ್ತದೆ. ನೋಡಿ, ಇವೆಲ್ಲ ತಿಳ್ಕೊಳ್ದಲೆ ಸುಮ್ಮನೆ ಹೋಗ್ತೀವಿ, ತಗೊಳ್ತೀವಿ, ಒಂದು ಕುಂಡಲಿ ಇಟ್ಕೊಂಡು ಕುಜ ದೋಷ ಇದೆಯಪ್ಪ ನಿವಾರಣೆ ಮಾಡಿಸ್ಕೋಬೇಕು, ಯಾವ ಸ್ಥಾನದಲ್ಲಿದೆ, ನಕ್ಷತ್ರದಲ್ಲಿದೆ, ಫಲಗಳೇನು ಕೊಡುತ್ತೆ, ಸಬ್ಲಾಟ್ಸ್ ಏನಿರ್ತದೆ, ಗುರುವಿನ ದೃಷ್ಟಿ ಇದೆಯೋ, ಏನು ನೋಡೋದಿಲ್ಲ. ಅಮ್ಮ ಕುಜ ಲಗ್ನದಲ್ಲಿದ್ದಾನೆ, ಅಮ್ಮ ಕುಜ ನಾಲ್ಕರ, ಎಲ್ಲಾದರೂ ಒಂದು ಹುಡುಕಿ ಹುಡುಕಿ ಮಾಡ್ತೀವಿ. ಅಫ್ಕೋರ್ಸ್ ಈ ಸಬ್ಜೆಕ್ಟ್ಗೂ ನಾನು ಹೇಳ್ತಾ ಇರ್ತಕ್ಕಂಥ ಸಬ್ಜೆಕ್ಟ್ ಅಲ್ವೇ ಅಲ್ಲ. ಬಟ್ ಏನಿಲ್ಲಿ ನಿಮಗೆ ಒಂದು ನಾನು ಜೀವನದಲ್ಲಿ ಸರಿಯಾಗಿ ಬದುಕಬೇಕು. ಯಾವುದೇ ಒಬ್ಬ ರಾಶಿ ಲಗ್ನದವ್ರಿಗೆ ನಾನು 100% ದುಡ್ಡು ಮಾಡ್ಕೋಬೇಕು, ಚೆನ್ನಾಗಿರಬೇಕು, ಫ್ಯಾಮಿಲಿ, ಕಾರು ಮತ್ತೊಂದೆಲ್ಲ ನೋಡ್ಕೊ. ಯಾರಿಗೆ ಕುಜ ಪ್ರಬಲವಾಗಿರ್ತಾನೋ ಮ್ಯಾಕ್ಸಿಮಮ್ ಇದು ಸೋ ಪವರ್ಫುಲ್ ಪರ್ಸನ್, ತುಂಬ ಪವರ್ಫುಲ್ ಪರ್ಸನ್ ಆಗಿರ್ತಾನೆ ಅವನು.
ಕುಜ ದೋಷ ಅಂತೀವಲ್ಲ, ಆ ದೋಷ ಇರೋನು ಸೋ ಪವರ್ಫುಲ್ ಪರ್ಸನ್. ಕುಜ ನೀಚ ಸ್ಥಾನದಲ್ಲಿದ್ದಾನೆ ಅಥವಾ ಕುಜನ ಬಲವಿಲ್ಲ, ಅವನು ನೋಡಿ ಸತ್ತ ಎಣಕ್ಕೆ ಸಮಾನ. ತಿಳ್ಕೊಂಬಿಡಿ ಹೇಳ್ತೀನಿ. ರಕ್ತಕ್ಕೆ ಕಾರಕ ಆಗಿರ್ತಕ್ಕಂಥದ್ದು ಕುಜ. ಯಾವಾಗ ನೀವು ಕುಜವನ್ನು ಶಾಂತಿ ಮಾಡಿಸ್ತೀರೋ ನಿಮ್ಮ ರಕ್ತವನ್ನು ಶಾಂತಿ ಮಾಡಿಸ್ತಷ್ಟು ಅರ್ಥ. ಅದಕ್ಕೋಸ್ಕರ ನಾನು ಇಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಮ್ಯಾಕ್ಸಿಮಮ್ ನಿಮಗೆ ಶುಭ ಅಶುಭಗಳ ತತ್ವ ಅಂತ ನೋಡಿದ್ವಿ. ಇದನ್ನು ಖಂಡಿತವಾಗಿ ನಿಮ್ಮ ಸ್ನೇಹಿತರಿಗೆ ಇನ್ಸ್ಟಾಗ್ರಾಮು, ಮತ್ತೊಂದು ಪೇಜಸ್ಸು, ಯೂಟ್ಯೂಬು, ಹಾಗೆ ಎಷ್ಟು ಸಾಧ್ಯವಾಗುತ್ತೋ ನಿಮ್ಮ ಫೇಸ್ಬುಕ್ಕು ಯಾವುದೇ ಇದ್ದರೂ ಫಾರ್ವರ್ಡ್ ಮಾಡಿ. ಇದು 200% ಇನ್ ಎಜುಕೇಟಿವ್ ಆಗಿರ್ತಕ್ಕಂಥ ಎಜುಕೇಟಿವ್ ಪರ್ಪಸ್ ಆಗಿ ಕೊಡ್ತಾ ಇದ್ದೇನೆ. ಖಂಡಿತವಾಗಿ ನೋಡಿ, ನಾವೊಂದು ಕೆಲವೊಂದು ಬುಕ್ಕುಗಳ ರಾವಣ ಸಂಹಿತೆಯಲ್ಲಿರ್ತಕ್ಕಂಥ ಬುಕ್ಕುಗಳನ್ನು ತಗೊಂಡಾಗ ಅಲ್ಲಿ ಕುಜನ ತತ್ವ ವೃದ್ಧಿ ಹೇಗೆ ಮಾಡ್ಕೋಬೇಕು, ಯಾವ ರೀತಿಯಾಗಿ ನಾವು ಕುಜನನ್ನು ಅಶುಭವಾಗಿರ್ತಕ್ಕಂಥ ಕುಜನನ್ನು ನಾವು ಹೇಗೆ ವೃದ್ಧಿಯನ್ನು ಶುಭವನ್ನಾಗಿ ಮಾಡ್ಕೋಬೇಕು, ಯಾವ ಒಂದು ಸರಳ ಪರಿಹಾರಗಳನ್ನು ಕೊಟ್ಟಿದ್ದಾನೆ, ಆ ಕೊಟ್ಟಿರ್ತಕ್ಕಂಥದ್ದನ್ನು ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಶುಭತ್ವ ವೃದ್ಧಿಗೋಸ್ಕರ, ಅಶುಭವನ್ನು ನಾವು ಶುಭವನ್ನಾಗಿ ಮಾಡ್ಕೊಳ್ತಕ್ಕಂಥ ವೃದ್ಧಿಗೋಸ್ಕರ ಯಾವ ರೀತಿ ಮಾಡ್ಕೋಬೇಕು ಜಾತಕದ ಪ್ರಕಾರ ನೋಡಿ. ಕುಜ ದಶ ಅಂದರೆ ನೀವು ಮೇಷರಾಶಿ ಮೇಷಲಗ್ನ, ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನ ಆಗಿದ್ದರೆ ನಿಮಗೆ ಕುಜ ಶುಭತ್ವವಿದ್ದಾನೆ, ಇನ್ನಷ್ಟು ಶುಭವನ್ನು ಕೊಡಲಿ ನನಗೆ, ಶುಭ ಫಲಗಳನ್ನು ಕೊಡ್ತಕ್ಕಂಥದ್ದು ಕೇವಲ ಜಾತಕವನ್ನು ನೋಡಿ ವಿಶ್ಲೇಷಣೆಯನ್ನು ತಗೊಂಡು ಕುಜನ ಸ್ಥಾನವೆಲ್ಲಿದೆ, ಅದಕ್ಕೆ ಒಂದು ಟ್ರಯಾಂಗಲ್ ಆಕಾರ ಆಗಿರ್ತಕ್ಕಂಥ ಕೇವಲ ಹವಳವನ್ನು ಧಾರಣೆಯನ್ನು ಮಂಗಳವಾರಗಳಂದು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನೋಡಿ, ಶುಭನ ಅಶುಭ ವೃದ್ಧಿಗೋಸ್ಕರ, ಶುಭತ್ವ ವೃದ್ಧಿಗೋಸ್ಕರ ಕೆಂಪು ಹವಳವನ್ನು ಧಾರಣೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ತಾವು ಮಾಡಬೇಕಾಗುತ್ತೆ. ಸಾಧ್ಯವಾದರೆ ಇನ್ನೊಂದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ನೀವು ಅನುಕೂಲಸ್ಥರಾಗಿದ್ದಲ್ಲಿ ಚಿನ್ನದ ನಿಮ್ಮ ಮನೆ ದೇವರನ್ನು ಪ್ರತಿಭೆಯನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇರುತ್ತೆ. ಅಂದರೆ ಅಷ್ಟು ವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಹಾಗೆ ಭಾಳ ವಿಶೇಷತೆ, ನಿಮ್ಮ ಶುಭತ್ವ ಅದು ಶುಭ ಕೊಡಬೇಕು ನಿಮಗೆ ಅಂದರೆ ಕೆಂಪು ಗುಲಾಬಿ ಗಿಡವನ್ನು ನಿಮ್ಮ ಮನೆಯಲ್ಲಿ ಬಳಸ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಕಾಂಪೌಂಡಲ್ಲಿ ಇದೆಯಾ, ಅದನ್ನು ಬೆಳೆಸ್ಬೇಕು ತಾವು. ಆ ಬೆಳೆಸ್ತಾ ಇದ್ದಾಗ ಶುಭತ್ವ ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಮಂಗಳ ನಕ್ಷತ್ರ ನಾನೀಗಾಗಲೇ ಹೇಳಿದೆ, ಮಂಗಳ ನಕ್ಷತ್ರ ಮೃಗಶಿರ ನಕ್ಷತ್ರ, ಚಿತ್ತಾ ನಕ್ಷತ್ರ, ಧನಿಷ್ಠಾ ನಕ್ಷತ್ರ, ಈ ಮೂರೂ ನಕ್ಷತ್ರಗಳು ಕುಜನ ನಕ್ಷತ್ರಗಳಾಗಿರೋದ್ರಿಂದ ನೀವು ಈ ನಕ್ಷತ್ರಗಳೊಂದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. 108 ದಿನ ಇದು ಭಾಳ ಅಫೆನ್ಸಿವ್ ಆಗಿರ್ತಕ್ಕಂಥದ್ದು. ಏನಾದರೂ ನಿಮ್ಮ ಇಂದಿನ ಕಾಲದಲ್ಲಿ ಯಾರ್ದಾದ್ರೂ ಮನೆಯಲ್ಲಿ ಚರ್ಮವಿದ್ದರೆ, ಮೃಗದ ಚರ್ಮ ಅಂತ ಕರೆದ್ವಿ, ಯಾವುದಾದ್ರೂ ಮೃಗದ ಚರ್ಮ, ಆ ಚರ್ಮದ ಮೇಲೆ ತಾವು ಮಲಗ್ತಕ್ಕಂಥ ಕೆಲಸವನ್ನು ಮಾಡಬೇಕು 108 ದಿನಗಳ ಕಾಲ. ಆ ಒಂದು ಸಂದರ್ಭದಲ್ಲಿ ನೀವು ಬ್ರಹ್ಮಚರ್ಯವನ್ನು ಆಚರಣೆಯನ್ನು ಮಾಡಬೇಕು. ವೆದರ್ it may be ಗಂಡು ಹೆಣ್ಣು ಯಾವುದಾದ್ರೂ ಪರವಾಗಿಲ್ಲ. ಈ ಒಂದು ಕೆಲಸಗಳು ಶುಭತ್ವವನ್ನು ಕೊಟ್ಟೇ ಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ನಿಮ್ಮ ಇಷ್ಟ ದೇವತೆಗೆ 27 ದಿನದವರೆಗೂ ಇದನ್ನು ಮಂಗಳವಾರದಿಂದ ಪ್ರಾರಂಭವನ್ನು ಮಾಡಿ ಸಿಂಧೂರದ ತಿಲಕವನ್ನು ಹಚ್ಚತಕ್ಕಂಥ ಕೆಲಸವನ್ನು ಮಾಡಬೇಕು ಶುಭತ್ವ ವೃದ್ಧಿಗೋಸ್ಕರ. ಹಾಗೆ ನೀವು ಭಾಳ ವಿಶೇಷವಾಗಿ ಮಂಗಳವಾರದಿಂದ ಆರಂಭವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಶುಭತ್ವ ವೃದ್ಧಿಗೋಸ್ಕರ ಜೇನುತುಪ್ಪವನ್ನು ಉಪಯೋಗಿಸ್ತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ. ಸ್ವಲ್ಪ ಸ್ವಲ್ಪ ಗುರುಗಳೇ ನಮಗೆ ಶುಗರ್ ಇದೆ ಅಂದರೆ ನಿಯಮಿತವಾಗಿ ಅಫ್ಕೋರ್ಸ್ ಡಾಕ್ಟರ್ ಕನ್ಸಲ್ಟ್ ಮಾಡಿ ಜೇನುತುಪ್ಪ ತಗೋಬೋದಾ ಕೇಳಿ ಉಪಯೋಗಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ನೋಡಿ, ಭಾಳ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು, ಒಂದು ತಾಮ್ರದ ಪಾತ್ರೆಯಲ್ಲಿ ಒಂದು ಕೆಂಪು ಮೆಣಸಿನಕಾಯಿ ಬೀಜ, 27 ಕೆಂಪು ಬೇಳೆಯನ್ನು ಹಾಕ್ಕೋಬೇಕು. ಹಾಗೆ 5 ಗುಲಾಬಿ ಹೂವುಗಳನ್ನು ಅದರೊಳಗೆ ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಮಂಗಳವಾರದೊಂದು ನಿಮ್ಮ ಮನೆಯ ಅಂಗಳದಲ್ಲಿ ಅದನ್ನು ಹೂತಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕು ಶುಭತ್ವ ವೃದ್ಧಿಗೋಸ್ಕರ. ಈ ಕೆಲಸವನ್ನು ಮಾಡಿ. ನಾನು ಹೇಳೋದನ್ನು ಗಮನವಿಟ್ಟು ಕೇಳಿಸ್ಕೊಳ್ಳಿ. ಹಾಗೆ ನಿಯಮಿತವಾಗಿ 27 ಮಂಗಳವಾರಗಳ ಕಾಲ, ನಿಯಮಿತವಾಗಿ 27 ಮಂಗಳವಾರ ಕಾಲ ಇಷ್ಟದೇವರ ಪ್ರತಿಮೆಗೆ ಕೆಂಪು ವರ್ಣದ ಪುಷ್ಪಗಳನ್ನು, ಫಲಗಳನ್ನು ಅರ್ಪಿಸಬೇಕು. ಪುಷ್ಪ ಮತ್ತು ಫಲಗಳು ಕೆಂಪು ವರ್ಣದ ಆಗಿರ್ತಕ್ಕಂಥದ್ದು, ಸೇಬು ಈ ಥರದ್ದೆಲ್ಲ ತಾವು ಕೆಂಪುದು ಯಾವುದಿರುತ್ತೋ ಅದನ್ನು ಅಲ್ಲಿ ಅರ್ಪಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಹಾಗೆ ಇವೆಲ್ಲ ನಾನು ಹೇಳ್ತಾ ಇರ್ತಕ್ಕಂಥದ್ದು ನಿಮ್ಗೆ ಯಾವುದು ಅನುಕೂಲ ಇರ್ತದೋ ಅವನ್ನೆಲ್ಲ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಮಂಗಳವಾರಗಳಂತೂ ಮಂಗಳವಾರದಿಂದ ಪ್ರಾರಂಭವನ್ನು ಮಾಡಿ 108 ದಿನಗಳವರೆಗೂ ಕೂಡ ರಾತ್ರಿಯಲ್ಲಿ ತಾಮ್ರದ ಪಾತ್ರೆಲ್ಲ ನೀರನ್ನು ಇಟ್ಕೊಳ್ಳಿ. ಹಾಗೆ ಅದನ್ನು ನಿಮ್ಮ ತಲೆಯ ದಿಂಬತ್ರ ಇಟ್ಕೋಬೇಕು. ಮರುದಿನ ಪ್ರಾತಃ ಕಾಲದಲ್ಲಿ ಅಂದರೆ ಮುಂಜಾನೆ ಆ ನೀರನ್ನು ಗುಲಾಬಿ ಗಿಡಕ್ಕೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಭಾಳ ವಿಶೇಷವಾಗಿರ್ತಕ್ಕಂಥ ಫಲವೃದ್ಧಿ ಆಗ್ತಕ್ಕಂಥ ಇರುತ್ತೆ. ಹಾಗೆ ನಿಮ್ಮ ಮನೆಯ 4 ಕೋಣೆಯಲ್ಲಿ ಕೆಂಪು ಶಿಲೆಯನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದಲ್ಲಿ ನಾನು ಹಲವಾರು ರೀತಿಯಾಗಿರ್ತಕ್ಕಂಥ ಶುಭತ್ವಕ್ಕೆ ದಾರಿಯನ್ನು ಕೊಡ್ತಾ ಇದ್ದೇನೆ, ಹೇಳ್ತಾ ಇದ್ದೇನೆ. ನಿಮಗೆ ಯಾವುದು ಅನುಕೂಲ ಆಗ್ತಕ್ಕಂಥದ್ದು ಇರುತ್ತೋ ಅದನ್ನು ಕೂಡಲೇ ಮಾಡ್ತಕ್ಕಂಥ ಕೆಲಸವನ್ನಾದರೂ ಮಾಡ್ಬೋದು. ಹಾಗೆ 27 ಮಂಗಳವಾರ ಶುಭತ್ವ ವೃದ್ಧಿಗೋಸ್ಕರ ಹಣೆಯಲ್ಲಿ ಕೇಸರಿ ತಿಲಕವನ್ನು ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಅಂದರೆ ಅರ್ಥಾತ್ 27 ದಿನನೇ ಮಾಡಬೇಕಾ ಗುರುಗಳೇ? ಅಫ್ಕೋರ್ಸ್ ಮುಂದೆನೂ ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಇನ್ನೊಂದು ವಿಶೇಷತೆ ನೋಡಿ, ಒಂದು ಕೆಂಪು ವರ್ಣದ ಸೀಸೆಯಲ್ಲಿ, ನೀರನ್ನು ತುಂಬಿಸಬೇಕು. 7 ದಿನಗಳವರೆಗೂ ಅದನ್ನು ಬಿಸಿಲಿನಲ್ಲಿ ಇಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಬಿಸಿಲಲ್ಲಿ ಇಡಬೇಕು. ಇದೊಂದು ರೀತಿಯಾಗಿ ಹೆಸಿಟೇಟ್ ಆಗ್ಬೋದು, but of course it works. ನಿಮ್ಮ ಗುಪ್ತಾಂಗವನ್ನು ಆ ನೀರಿನಲ್ಲಿ ತೊಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. 7 ದಿನಗಳ ಕಾಲ ಒಂದು ಕೆಂಪು ಶೀಶೆಯಲ್ಲಿಟ್ಟು ಈ ಕೆಲಸವನ್ನು ಮಾಡಿ. ಸಾಧ್ಯವಾದರೆ ನಿಮ್ಮ ಮನೆಯಲ್ಲಿ ಯಾವ ಖಾಲಿಯ ಪಾತ್ರೆಗಳಿದೆಯೋ ಅಥವಾ ನಿಮ್ಮ ಒಂದು ಜೇಬಿನಲ್ಲಿ ಅಥವಾ ನಿಮ್ಮ ವೆಲೆಟ್ಟಲ್ಲಿ ಒಂದು ತಾಮ್ರದ ನಾಣ್ಯವನ್ನು ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ಶುಭತ್ವ ವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ಒಂದು ಬಂಗಾರದ ಉಂಗುರದ ಮೇಲೆ ಮಂಗಳನ ಯಂತ್ರವನ್ನು ತಾವು ಪ್ರತಿಷ್ಠಾಪಿಸಿಕೊಂಡು ನಿಮ್ಮ ಬಲಗೈ ಉಂಗುರದ ಬೆರಳಿಗೆ ಧಾರಣೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಕೋಬೇಕು. ಇದು ಶುಭತ್ವ ವೃದ್ಧಿ ಆಗ್ತಕ್ಕಂಥಿರುತ್ತೆ. ಹಾಗೆ ಕೆಂಪು ಗುಲಾಬಿ ದಳಗಳನ್ನು ಸ್ನಾನ ಮಾಡ್ತಕ್ಕಂಥ ನೀರಿಗೆ ಹಾಕ್ಕೊಂಡು ಸ್ನಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ಕೂಡ ಅತ್ಯಂತ ಶುಭದ ಕಾಲವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ಸಾಧ್ಯವಾದಷ್ಟು ಕೆಂಪು ಕಾರ್ಪೆಟ್ ನಿಮ್ಮ ಶುಭತ್ವ ವೃದ್ಧಿಗೋಸ್ಕರ, ಶುಭ ಬೇಕು ನಮಗೆ, ಭಾಳಷ್ಟು ಇದಾದ ಶುಭ ಕೆಟ್ಟದಲ್ಲದೆ ಕುಜ ನಮಗೆ ಸಮಸ್ಯೆಯನ್ನು ಕೊಡ್ತಾ ಇದ್ದಾನೆ, ಕೇವಲ ನಿಮ್ಮ ಮನೆಯಲ್ಲಿ ಕೆಂಪು ಕಾರ್ಪೆಟ್ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದಷ್ಟು ಇವೆಲ್ಲ ನೀವು ಈ ರೀತಿಯಾದಂಥ ಕೆಲಸಗಳು ನಿಮಗೆ ಖಂಡಿತವಾಗಿ ಇನ್ನು ಶುಭವನ್ನು ವೃದ್ಧಿಯನ್ನು ಮಾಡ್ತಕ್ಕಂಥದ್ದು ಕುಜನ ತತ್ವ ಆಗ್ಬಿಡ್ತದೆ. ಅಶುಭ ಆಗಿರ್ತಕ್ಕಂಥ ನೋಡಿ, ಅಶುಭದಲ್ಲಿದೆ 12ರ ಸ್ಥಾನದಲ್ಲಿ ಗುರುಗಳೇ. ನಮಗೆ ಕುಜ ಸಮಸ್ಯೆ ಅಷ್ಟಮ ಸ್ಥಾನದಲ್ಲಿ, ಅಫ್ಕೋರ್ಸ್ ಅಷ್ಟಮ ಸ್ಥಾನ ಸ್ವಲ್ಪ ಪ್ರಾಬ್ಲಮ್ ಮಾಡ್ತದೆ. ಮದುವೆ ವಿಚಾರಕ್ಕೆ ಸಪ್ತಮ ಸ್ಥಾನದಲ್ಲಿದೆ, ಅಲ್ಲೂ ಕೂಡ ಅಶುಭತ್ವವನ್ನು ಕೊಡುತ್ತೆ ಮದುವೆ ವಿಚಾರಕ್ಕೋಸ್ಕರ. ಇವೆಲ್ಲ ಕ್ಷೇತ್ರಗಳಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಕುಜ ನಿಮಗೆ ಡೇಂಜರಸ್ ಆಗಿ ಕೊಡ್ತದೆ. ಅಶುಭತ್ವವನ್ನು ನಿಗ್ರಹವನ್ನು ಮಾಡಬೇಕು ನಾವು. ಶುಭ ಅಂದರೆ ಕುಜನ ಶಾಂತಿ ಆಗಬೇಕು, ಕುಜದೋಷ ನಿವಾರಣೆ ಆಗಬೇಕು. ಇದರಲ್ಲಿ ಕುಜದೋಷ ನೋಡ್ಕೋಬೇಕಾಗ್ತದೆ. ಸಮಸ್ಯೆ ಇದೆ ಎಂದಾಗ, ಯಾಕೆಂದರೆ ಆಕ್ಸಿಡೆಂಟ್ ಆಗೋದು ಕುಜನ ಒಂದು ಕಾರಕತ್ವದಿಂದ. ಕುಜ ನಮಗೆ ಚೆನ್ನಾಗಿಲ್ಲ, ದಶಾ ಭುಕ್ತಿಗಳೆಲ್ಲ ಬಂದಾಗ ನಮಗೆ ಕುಜ ಅಲ್ಲಿ ಆಕ್ಸಿಡೆಂಟ್ ಮಾಡ್ತಕ್ಕಂಥದ್ದು ಕಡಾಖಂಡಿತವಾಗಿರುತ್ತೆ. ಪೆಟ್ಟು ಬೀಳ್ತಕ್ಕಂಥದ್ದು, ರಕ್ತ ಬರ್ತಕ್ಕಂಥದ್ದು ಕುಜನಿಂದ. ಅಶುಭತ್ವ ವೃದ್ಧಿಗೋಸ್ಕರ ಅಂದರೆ ಶುಭ ನಮಗೆ ಅಶುಭವಿದೆ ಅಂದರೆ ಸಾಧ್ಯವಾದಷ್ಟು ಕೂಡ ಮಂಗಳನ ಯಂತ್ರವನ್ನು ಪ್ರತಿಷ್ಠಾಪನೆಯನ್ನು ಮಾಡ್ಕೋಬೇಕಾಗುತ್ತೆ, ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಮಂಗಳನ ಯಂತ್ರವನ್ನು ಪ್ರತಿಷ್ಠಾಪಿಸಿ ಪೂಜೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದರೆ ನಿಮಗೆ ಅನುಕೂಲಸ್ಥರಾಗಿದ್ದರೆ ಬಂಗಾರವನ್ನು ಧಾರಣೆಯನ್ನು ಮಾಡ್ಕೋಬೇಕಾಗ್ತದೆ, ಇದು ಬಹಳ ಮುಖ್ಯ. ಹಾಗೆ ಮಂಗಳವಾರ ಸಾಧ್ಯವಾದಷ್ಟು ಧನಿಷ್ಠ ನಕ್ಷತ್ರ, ಚಿತ್ತಾ ನಕ್ಷತ್ರ ಅಥವಾ ಮೃಗಶೀರ ನಕ್ಷತ್ರ ಬಂದರೆ ನೋಡ್ಕೊಂಡು ಇದ್ದಲ್ಲಿ ಮಂಗಳನ ಪದಾರ್ಥಗಳನ್ನು ತೊಗರಿಬೇಳೆ ಅಥವಾ ಖಾರದ ಪುಡಿ, ಕೆಂಪು ಕಲ್ಸಕ್ಕರೆ ಈ ಥರದ ವಸ್ತುಗಳನ್ನು ತಾವು ದಾನವನ್ನು ಮಾಡಬೇಕಾಗ್ತದೆ. ನೋಡ್ಕೋಬೇಕು, ಇದು ಭಾಳ ವಿಶೇಷವಾಗಿ. ಹಾಗೆಯೇ ಸಾಧ್ಯವಾದರೆ ಗೋಧಿ, ಕೆಂಪು ಬೇಳೆ, 7 ಕಾಳುಗಳು, ಅಂದರೆ 7 ಕಾಳುಗಳು ಯಾವುದಾದ್ರೂ ಧಾನ್ಯಗಳಾಗಿರ್ಬೋದು. ಕೆಂಪು ಶಿಲೆ ಅಂದರೆ ಕೆಂಪುದ ಒಂದು ಶಿಲೆಯ ಮೇಲೆ ಸಿಂಧೂರವನ್ನು ತಿಲಕವನ್ನು ಇರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಇವುಗಳನ್ನು ಒಂದು ಕೆಂಪು ವಸ್ತ್ರದಲ್ಲಿಟ್ಟು ಅದನ್ನು ನೀರಿನಲ್ಲಿ ಪ್ರವಹಿಸ್ತಕ್ಕಂಥ ಒಂದು ನದಿಗೆ, ಅಂದರೆ ನೀರು ಹರಿತಕ್ಕಂಥ ನದಿಗೆ ಬಿಡಬೇಕಾಗ್ತದೆ. ಇದನ್ನು ಸರಿಯಾಗಿ ನೋಡ್ಕೊಳ್ಳಿ. ಗೋಧಿ ಮತ್ತು ಕೆಂಪು ಬೇಳೆಕಾಳುಗಳು, ಅದರಲ್ಲಿ ಕೇವಲ 7 ತುಂಬಿರಲಿ, 7 7 ಬೇಳೆಗಳು. ಮದುವೆ ನಿಧಾನ ಆಗ್ತಿದೆ ಅಂದರೆ ಈ ಕೆಲಸ ಮಾಡ್ಬೋದು, the beautiful. ಕೆಂಪು ಶಿಲೆ, ಯಾವುದಾದ್ರೂ ಒಂದು ಕೆಂಪು ವರ್ಣದ ಕಲ್ಲನ್ನು ತಗೊಳ್ಳಿ, ಶಿಲೆಯನ್ನು ತಗೊಳ್ಳಿ, ಅದರ ಮೇಲೆ ಸಿಂಧೂರವನ್ನು ಇಟ್ಟು ಇವೆಲ್ಲ ಬಟ್ಟೆಯಿಂದ, ಅಂದರೆ ಕೆಂಪು ವಸ್ತ್ರದಿಂದ ಇವನ್ನೆಲ್ಲವನ್ನು ಕಟ್ಟಿ ನೀರಲ್ಲಿರ್ತಕ್ಕಂಥ ನೀರಿಗೆ ಬಿಡಬೇಕಾಗ್ತದೆ. ಹಾಗೆ ಅಶುಭತ್ವ ಕುಜನಿದ್ದಾನೆ ಎಂದಾಗ 27 ಮಂಗಳವಾರ ಸೋದರನಿಗೆ ಮಂಗಳ ಪದಾರ್ಥಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮಂಗಳನ ಪದಾರ್ಥ ನಾನು ಈಗಾಗಲೇ ಹೇಳಿದೆ, ಕೆಂಪು ವರ್ಣ, ಕೆಂಪು ವಸ್ತ್ರ, ಕೆಂಪು ಬಟ್ಟೆಗಳು, ತೊಗರಿ ಬೇಳೆಗಳು, ಕೆಂಪು ಕಲ್ಸಕ್ಕರೆ. ಅಕಸ್ಮಾತ್ ನಮಗೆ ಅನ್ನ ಇಲ್ಲ ಗುರುಗಳೇ ಅಂದಾಗ ಯಾವುದಾದ್ರು ಧರ್ಮಕ್ಷೇತ್ರಗಳಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಭಾಳ ವಿಶೇಷವಾಗಿ ಯಾರಿಗೆ ಕುಜ ದೋಷವಿದೆಯೋ, ಸಮಸ್ಯೆ ಇದೆಯೋ, ಮದ್ಯಪಾನವನ್ನು ಮಾಡಲೇಬಾರ್ದು. It's a very dangerous, very dangerous. ಅದನ್ನು ದೂರ ಇಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಾಗೆಯೇ ನಿಮ್ಮ ಜಮೀನಿನಲ್ಲಿ ಕೆಲವೊಂದು ಕ್ಷೇತ್ರಗಳಲ್ಲಿ ಈ ತಂದೂರಿ ಒಲೆ ಅಂತ ಮಾಡ್ತಾರೆ. ಆ ತಂದೂರಿ ಒಲೆಯನ್ನು ಜಮೀನುಗಳಲ್ಲಿ ಮಾಡ್ತಕ್ಕಂಥದ್ದನ್ನು ನಿಷಿದ್ಧವನ್ನು ಮಾಡಬೇಕಾಗ್ತದೆ. ಹಾಗೆ ಸಾಧ್ಯವಾದಷ್ಟು ಕೆಂಪು ವರ್ಣದ ವಸ್ತ್ರಗಳನ್ನು ಧಾರಣೆಯನ್ನು ಮಾಡ್ತಕ್ಕಂಥದ್ದು ಬಿಡಬೇಕಾಗ್ತದೆ. ಇನ್ನೊಂದು ಭಾಳ ವಿಶೇಷವಾಗಿ ರಾತ್ರಿ ತಾಮ್ರದ ಪಾತ್ರೆಯಲ್ಲಿ ನೀರನ್ನಿಟ್ಟು 27 ಮಂಗಳವಾರ ವಟವೃಕ್ಷಕ್ಕೆ ಅದನ್ನು ಹಾಕಬೇಕು. ವಟವೃಕ್ಷ ಅಂದರೆ ಅರ್ಥಾತ್ ಏನು? ಆಲದ ಮರ. ಆಲದ ಮರಕ್ಕೆ ನೀವು ರಾತ್ರಿ ಸಮಯದಲ್ಲಿ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಇಟ್ಕೋಬೇಕು. ಅದನ್ನು ಮಂಗಳವಾರ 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 ಅಂದರೆ ಸೋಮವಾರ ಹಿಂದಿನ ರಾತ್ರಿ ಇಟ್ಕೊಳ್ಳಿ, ಮಂಗಳವಾರ ದಿವಸ ಅದನ್ನು ವಟವೃಕ್ಷಕ್ಕೆ ಅದನ್ನು ಅರ್ಪಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ.
ಹಾಗೆ ನಿಮ್ಮ ಹಣೆಯಲ್ಲಿ ಕೇಸರಿ ತಿಲಕವನ್ನು ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಾಗೆ ಭಾಳ ವಿಶೇಷವಾಗಿ ಕೆಂಪು ವರ್ಣದ ಪಾದರಕ್ಷೆಯನ್ನು, ಸ್ವಲ್ಪ ರೆಡಿಶ್ ಇರ್ತಕ್ಕಂಥ ಪಾದರಕ್ಷೆಯನ್ನು ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ನೀರಿನಲ್ಲಿ ಕೆಂಪು ಗುಲಾಬಿ ಹೂಗಳನ್ನು ಹಾಕ್ಕೊಂಡು ನಿಯಮಿತವಾಗಿ 108 ದಿನಗಳವರೆಗೂ ಸೂರ್ಯನಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಅಶುಭವಿದ್ದಾಗ ನಾನು ಹಲವಾರು ರೀತಿಯಲ್ಲಿ ಹೇಳಿದ್ದೇನೆ. ಭಾಳ ವಿಶೇಷವಾಗಿ ನಿಮಗೆ ಯಾವುದು ಪ್ರಶಸ್ತವಾಗ್ತದೋ ಅದನ್ನು ತಗೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಮಂಗಳವಾರ ದಿನ ವ್ರತವನ್ನು ಮಾಡ್ತಕ್ಕಂಥದ್ದು, ಉಪವಾಸ ವ್ರತವನ್ನು ಮಾಡ್ತಕ್ಕಂಥ ಕೆಲಸವನ್ನಾದರೂ ಮಾಡ್ಬೋದು. ಜೋಳದ 7 ಕಾಳುಗಳು, ಒಂದು 7 ಜೋಳದ ಕಾಳುಗಳನ್ನು ತೆಗೆದುಕೊಳ್ಳಿ. ಅವುಗಳನ್ನು ಗೋಮೂತ್ರದಿಂದ ತೊಳಿಬೇಕು. ತದನಂತರ ಒಂದು ಕೆಂಪು ವಸ್ತ್ರದಲ್ಲಿ ಸುತ್ತಿ ಮಂಗಳವಾರ ಹರಿತಕ್ಕಂಥ ನೀರಿಗೆ ಬಿಡಬೇಕು. ನೋಡಿ, ವಿಶೇಷವಾಗಿರ್ತಕ್ಕಂಥ ಫಲ. ಜೋಳದ 7 ಕಾಳುಗಳನ್ನು ತಗೊಳ್ಕೊಳ್ಳಿ, ಅದನ್ನು ಗೋಮೂತ್ರದಿಂದ ತೊಳೆದು ಬಿಡಬೇಕು. ತದನಂತರದಲ್ಲಿ ಕೆಂಪು ವಸ್ತ್ರದಲ್ಲಿ ಆ 7 ಕಾಳುಗಳನ್ನು ಹಾಕಿ ಹರಿತಕ್ಕಂಥ ನದಿಗೆ ಬಿಡಬೇಕು. ಇದು ಅಶುಭತ್ವವನ್ನು ಶುಭತ್ವವಾಗಿ ಪರಿಣಾಮವನ್ನು ಕೊಡುತ್ತೆ ನಿಮಗೆ. ನೋಡಿ, ಎರಡು ಹೇಳಿದ್ದೇನೆ, ಮೇಷರಾಶಿ ಮೇಷಲಗ್ನ, ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಅತಿ ಸುಲಭ. ನೀವು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಸಕ್ಸಸ್ ರೇಟ್ ಸಿಗಬೇಕಾ, ನಾನು ಹೇಳಿರ್ತಕ್ಕಂಥ ಇಷ್ಟೂ ಅಂಶಗಳನ್ನು ಫಾಲೋಅಪ್ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಶುಭತ್ವ ವೃದ್ಧಿ ಆಗ್ತದೆ, ಜೀವನದಲ್ಲಿ ಏಳಿಗೆ ಬರ್ತಕ್ಕಂಥಿರುತ್ತೆ, ಏನೇ ಕಷ್ಟ ನಷ್ಟಗಳು ಬಂದರೂ ದೂರ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.